C M Siddaramaiah, D C M D K Shivakumar ಹೇಳಿಕೆ ಖಂಡಿಸಿ ಚಿಕ್ಕಮಗಳೂರಿನಲ್ಲಿ ಗಾಂಧಿ ಪ್ರತಿಮೆ ಮುಂದೆ ಬಿಜೆಪಿಯಿಂದ ಮೌನ ಪ್ರತಿಭಟನೆ ನಡೆಸಲಾಗಿದೆ. ಜಿಲ್ಲಾ ಬಿಜೆಪಿಯ ಐವತ್ತಕ್ಕೂ ಹೆಚ್ಚು ಕಾರ್ಯಕರ್ತರು ಭಾಗಿಯಾಗಿದ್ದು, ನಿನ್ನೆ ಸಿದ್ದರಾಮಯ್ಯ ಪೊಲೀಸ್ ಅಧಿಕಾರಿಗಳ ವಿರುದ್ಧ ದರ್ಪದ ಹೇಳಿಕೆಗೆ ಆಕ್ರೋಶ ಹೊರಹಾಕಿದ್ದಾರೆ. ವಿರೋಧ ಪಕ್ಷದವರ ಧ್ವನಿ ಅಡಗಿಸಲು ಸಿದ್ದರಾಮಯ್ಯ ಸರ್ಕಾರ ಪ್ರಯತ್ನಿಸುತ್ತಿದೆ. ಕಪ್ಪು ಪಟ್ಟಿ ಪ್ರದರ್ಶನ ಮಾಡಿದವರ ವಿರುದ್ಧ ಪ್ರಕರಣ ದಾಖಲಿಸಿರೋದು ಖಂಡನೀಯ. ಬಿಜೆಪಿಯಿಂದ ರಾಜ್ಯ ಸರ್ಕಾರದ ವಿರುದ್ಧ ಅಸಮಾಧಾನ ವ್ಯಕ್ತವಾಗಿದೆ.
ಅವ್ರು ಮಾತಾಡ್ಕೊಂತಾರೆ, ಅಯ್ಯೋ ನಮ್ ಸಿದ್ದರಾಮಯ್ಯನವರು ಈ ಯುದ್ಧ ಮಾಡೋದ್ ಬೇಡ ಅಂತಂದ್ರು, ಜನ ಕೂಗಾಡಿದ್ದಕ್ಕೆ ಏ ಅತ್ಲ ಮಾಡ್ರಿ ಮಾಡ್ಕೊಂತಾರೆ ಬಿಡು, ಅವ್ರು ನಮ್ ಪರವಾಗಿ ಇದಾರೆ ಅಂತ ಅವ್ರಿಗೆ ಹೇಳ್ಬೇಕಾಯ್ತು, ಏನ್ ಮೆಸೇಜ್ ಕೊಡ್ಬೇಕಾಯ್ತು ಮುಸ್ಲಿಂ ಸಮುದಾಯಕ್ಕೆ ಅದನ್ನ ಕೊಟ್ಟಾತು. ನಾವಿವತ್ತು ಮುಸ್ಲಿಂ ವಿರೋಧಿ ಅಲ್ಲ, ಅಲ್ಲೂ ಕೂಡ ಒಬ್ಬ ಮುಸ್ಲಿಂ ನಮ್ಮ ಪರವಾಗಿ ಒಂದು ನಮ್ಮ ಹಿಂದೂಗಳನ್ನು ರಕ್ಷಣೆ ಮಾಡಿದಾನೆ, ಅವ್ರು ಇವತ್ತು ನಾವು ಅವ್ರನ್ನ ಗೌರವಿಸ್ತೀವಿ. ನಾವು ಏನ್ ಉಗ್ರಗಾಮಿಗಳನ್ನ ಏನಿದ್ದಾರೆ ಉಗ್ರ ಚಟುವಟಿಕೆ ಮುಸಲ್ಮಾನರನ್ನ, ನಮ್ಮ ಭಾರತ ದೇಶದ ವಿರೋಧಿ ಮುಸಲ್ಮಾನರನ್ನ ವಿರೋಧ ಮಾಡ್ತೀವಿ ಹೊರತು ಬೇರೆ ಯಾರನ್ನೂ ಅಲ್ಲ. ಆದ್ರೆ ಇವರು ಮತ ಗಳಿಕೆ ಮಾಡಕ್ಕೋಸ್ಕರ ಸಿದ್ದರಾಮಯ್ಯನವರು ಕೂಡ ಅವರ ಕಾಲನ್ನು ಅಂತ್ಯ ಕಾಲದಲ್ಲೂ ಕೂಡ ಅವರಿದ್ದಾರೆ. ಈ ಈ ಸಂದರ್ಭದಲ್ಲಾದ್ರೂ ಅವರು ಒಳ್ಳೆ ಕೆಲಸಗಳನ್ನ ಮಾಡಿ ಈ ದೇಶಕ್ಕೊಂದು ಒಳ್ಳೆ ಎಷ್ಟೋ ಜನ ಮುಖ್ಯಮಂತ್ರಿಗಳಿದ್ದಾರೆ, ಆ ಮುಖ್ಯಮಂತ್ರಿ ಸಾಲಿಗೆ ಇವರು ಸೇರ್ಬೇಕು.